ನಮಸ್ತೆ, Shri Gandadhagudi ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹರಿಗೆ ರಿಜಿಸ್ಟ್ರೇಷನ್ ಆಫೀಸಿಂದ ಬಂದವರು ಇದಕ್ಕೆ ಸೈನ್ ಮಾಡಿರಿ, ಅವರಿಂದನೂ ಸೈನ್ ಮಾಡಿಸ್ರಿ ಅಂತ ಹೇಳ್ತಾರೆ. ಹರಿ ಸೈನ್ನ ಮಾಡಿ ಆದಮೇಲೆ ಅವ್ರನ್ನು ಕರೆದು ಸೈನ್ನ ಮಾಡಿಸ್ರಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅದಕ್ಕೆ ಅವ್ರನ್ನ ಇಲ್ಲಿ ಕರೆದು ಸೈನ್ ಮಾಡಿಸ್ಬೇಕಾ ಸರ್, ಅದು ಸರಿ ಕೊಡಿ ಸರ್, ನಾನು ಹೋಗಿ ಮಾಡ್ಕೊಬರ್ತೀನಿ ಅಂತ ಹೇಳ್ತಾನೆ ಹರಿ. ಅದಕ್ಕೆ ವೆಂಕಟಾಚಲ್, ಏನಪ್ಪ ನೀನೇ ಮಾಡ್ಕೊಂಡು ಬರ್ತೀನಿ ಅಂತ ಇದೆಯಾ ಅಂತ ಹೇಳಿದ್ದಕ್ಕೆ, ಅದು ಆಗಲ್ಲ ಸರ್, ನಾನು ಹೋಗಿ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ ಅದೆಲ್ಲ ಆಗಲ್ಲ, ನಮ್ಮ ಮುಂದೆನೇ ಸೈನ್ ಮಾಡಬೇಕು ಅಂತ ವೆಂಕಟಾಚಲ್ ಹೇಳ್ತಾರೆ. ಅದಕ್ಕೆ ಅದು ಆಗಲ್ಲ ಸರ್, ಅವರು ಅಳ್ತಾ ಕೂತಿದ್ದಾರೆ, ಅದಕ್ಕೆ ನಾನು ಹೋಗಿ ಸ್ವಲ್ಪ ಸಮಾಧಾನ ಮಾಡಿ ಸೈನ್ ಮಾಡಿಸ್ಕೊಂಡು ತೊಗೊಂಡು ಬರ್ತೀನಿ ಸರ್ ಅಂತ ಹೇಳಿದ್ದಕ್ಕೆ ಇನ್ಸ್ಪೆಕ್ಟರು ಸರಿ ಆಯ್ತಪ್ಪ ಹೋಗಿ ಸೈನ್ ಮಾಡಿಸ್ಕೊಂಡು ಬಾ ಅಂತ ಹೇಳ್ತಾರೆ. ಚಂದನ ಮುಂದೆ ಬಂದು ನಿಂತ್ಕೊಂಡು ಹರಿ ಎಂದು ಮೇಡಮ್ ಸೈನ್ ಆಗಬೇಕಿತ್ತು ಅಂತ ಹೇಳಿದ್ದಕ್ಕೆ, ಏನಕ್ಕೆ ಸೈನು ಅಂತ ಚಂದನ ಕೇಳ್ತಾಳೆ. ಅದಕ್ಕೆ ಅದು ಮೇಡಮ್ ನಮ್ಮಿಬ್ರಿಗೂ ರಿಜಿಸ್ಟ್ರ್ ಮ್ಯಾರೇಜ್ ಆಯ್ತಲ್ಲ, ಅದಕ್ಕೋಸ್ಕರ ಸೈನ್ ಮಾಡಬೇಕು, ನೀವು ರಿಜಿಸ್ಟ್ರ್ ಮ್ಯಾರೇಜ್ ಸರ್ಟಿಫಿಕೇಟ್ ಬರುತ್ತಂತೆ ಅಂತ ಹೇಳ್ತಾನೆ. ಅದಕ್ಕೆ ಚಂದನ ಎದ್ದು ನಿಂತು, you cheater, marriage certificate ಅಂತ ನಮ್ಮಿಬ್ರಿಗೂ ಮದುವೆ ಆಗೋಯ್ತಂತ, ನಾನು ನಿನ್ನನ್ನು ನಂಬಿ ತುಂಬಾ ತಪ್ಪು ಮಾಡಿದೆ ಇನ್ಸ್ಪೆಕ್ಟರ್, ಇವ್ನು ನನಗೆ ಮೋಸ ಮಾಡಿದ್ದಾನೆ, ಹಿಡ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಇನ್ಸ್ಪೆಕ್ಟರು, ಅಯ್ಯೋ ನನ್ನ ಮಗಂದು ನಮಗೇನೆ ಚಳ್ಳೆ ಹಣ್ಣು ತಿನ್ಸೋಕೆ ಬರ್ತೀಯಾ, ಹೊಡೀರಿ ಹಿಡ್ಕೊಳ್ರಿ ಅಂತ ಅಂದ ತಕ್ಷಣ ಹರಿಗೆ ಎಲ್ಲರೂ ಹಿಗ್ಗಾಮುಗ್ಗ ಹೊಡಿಯೋಕ್ಕೆ ಮುಂದಾಗ್ತಾರೆ. ಚಂದನ ಕೂಡ ಹೊಡೆಯೋದಕ್ಕೆ ಮುಂದಾಗ್ತಾಳೆ. ಆದರೆ ಹರಿ ಅದನ್ನು ನಿಂತ್ಕೊಂಡು ಕನ್ಸು ಕಾಣ್ತಾ ಇರ್ತಾನೆ. ಸಡನ್ನಾಗಿ ಅವನಿಗೆ ಶಾಕ್ ಆಗುತ್ತೆ, ಯಬ್ಬಾ ನಾನು ಕನ್ಸು ಕಂಡಿದ್ದು ಅಂತ ಹೇಳಿ ಮುಂದೆ ಚಂದನ ಮುಂದೆ ಹೋಗಿ ಕೂತ್ಕೊಂಡು, ಅದು ಮೇಡಮ್ ಇದಕ್ಕೊಂದು ಸೈನ್ ಆಗಬೇಕಂತೆ ಅಂತ ಹೇಳಿದಾಗ ಚಂದನ ತಲೆ ಎತ್ತಿ ಯಾಕೆ ಅನ್ನೋ ಥರ ರಿಯಾಕ್ಟ್ ಮಾಡ್ತಾಳೆ. ಅದಕ್ಕೆ ಇದರಲ್ಲಿ ಏನೂ ಇಲ್ಲ ಮೇಡಮ್, ಭಯ ಪಡೋ ಅಂಥದ್ದು ಏನೂ ಇಲ್ಲ, ಅದು ನಿಮ್ಮಪ್ಪ ಎಲ್ಲರಿಗೂ ಹೇಳಿ ಗಲಾಟೆ ಮಾಡಿದ್ರಲ್ಲ, ಇಲ್ಲಿ ತುಂಬ ಗಲಾಟೆ ಆಯ್ತಲ್ಲ, ಅದಕ್ಕೆ ಇನ್ಸ್ಪೆಕ್ಟರ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಲ್ಲಿ ಆಗಿದ್ದನ್ನೆಲ್ಲ ಬರೆದಿದ್ದಾರೆ. ಸೊ ನೀವು ಇದಕ್ಕೊಂದು ಸೈನ್ ಮಾಡಿದ್ರೆ ಮುಂದೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಮೇಡಮ್ ಅಂತ ಚಂದನಾಗೆ ಹರಿ ಹೇಳ್ತಾನೆ. ಆಗ ಚಂದನ ಸರಿ ಆಯಿತು ಕೊಡಿ ಅಂತ ಅಂದ್ಬಿಟ್ಟು ಸೈನ್ನ ಮಾಡೋದಕ್ಕೆ ಮುಂದಾಗ್ತಾಳೆ. ಸೈನ್ ಮಾಡಿದ್ದನ್ನು ನೋಡಿ ಹರಿಗೆ ಸಮಾಧಾನ ಆಗುತ್ತೆ. ಸೈನ್ ಮಾಡಿ ಆದಮೇಲೆ ಚಂದನ ಇನ್ನು ಅಳ್ತಾ ಇರ್ತಾಳೆ. ಅದಕ್ಕೆ ಅಳಬೇಡಿ ಮೇಡಮ್, ಮುಂದೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ, ಇನ್ನು ಅವರಿಂದ ನಿಮಗೆ ಯಾವುದೇ ರೀತಿ ಕಿರಿಕ್ ಆಗೋದಿಲ್ಲ, ನಾನು ನಿಮ್ಮನ್ನು ಸೇಫಾಗಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ, ಸದ್ಯ ಆ ಸೈಕೋಯಿಂದ ತಪ್ಪಿಸ್ಕೊಂಡ್ರಲ್ಲ ಅಷ್ಟು ಸಾಕು, ಸಮಾಧಾನ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳಿದ್ದೇನೆ. ಆ ಪೇಪರ್ನ ತೊಗೊಂಡು ಬಂದು ಇನ್ಸ್ಪೆಕ್ಟರ್ ಕೈಗೆ ಕೊಡ್ತಾನೆ. ಇನ್ಸ್ಪೆಕ್ಟರು ರೀ ಅದೆಲ್ಲ ಸರಿ ಇದೆಯಾ ನೋಡ್ಕೊಡ್ರಿ ಅಂತ ರಿಜಿಸ್ಟ್ರೇಷನ್ ಆಫೀಸ್ ಅವ್ರ ಹತ್ರ ಹೇಳ್ತಾರೆ. ಆಗ ಸರಿ ಇದೆ ಸರ್ ಅಂತ ಅಂದ್ಬಿಟ್ಟು ಆ ಪೇಪರ್ನ ಅವ್ರು ಎತ್ತಿಟ್ಕೊತಾರೆ. ಆಗ ವೆಂಕಟಾಚಲ್ ಹರಿ ಕೈಗೆ ಒಂದು ಪೇಪರ್ನ ಕೊಟ್ಟು, ಇದರಲ್ಲಿ ನಿನ್ನ ಡೀಟೇಲ್ಸು, ನಿಮ್ಮ ಮನೆಯವ್ರ ಡೀಟೇಲ್ಸು ಎಲ್ಲದೂ ತಪ್ಪಿಲ್ದಂಗೆ ಕರೆಕ್ಟಾಗಿ ಬರಿ, ಇದು ನಮ್ಮ ಸೇಫ್ಟಿಗಪ್ಪ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಹರಿ ಎಲ್ಲದನ್ನು ಬರೆದು ಕೊಡ್ತಾನೆ. ಇದರಲ್ಲಿ ನಿಮ್ಮಪ್ಪ ನಿಮ್ಮಮ್ಮ ಇಲ್ವಾ ಅಂತ ಕೇಳಿದ್ದಕ್ಕೆ, ಇಲ್ಲ ಸರ್ ನನಗೆ ಅಮ್ಮ ಇಲ್ಲ ಅಂತ ಹೇಳ್ತಾನೆ. ಸರಿ ಆಯಿತು, ಬೇಜಾರಾಗಿ ಮಾಡಿಕೊಂಡು ಸರಿ ಆಯಿತು ನಿಮ್ಮಪ್ಪ ನಂಬರು ನಿಮ್ಮಪ್ಪನ ಡೀಟೇಲ್ಸ್ ಬರೆಯಲ್ಲಿ ಅಂತ ಹೇಳಿದಾಗ, ಅದು ಸರ್ ನಮಗೆ ಅಣ್ಣನೇ ಎಲ್ಲ, ನಮ್ಮಪ್ಪ ಸ್ವಲ್ಪ ಡ್ರಿಂಕ್ಸ್ ಪಾರ್ಟಿ ಅಂತ ಹೇಳ್ತಾನೆ. ಅದಕ್ಕೆ ಓ ಒಳ್ಳೆ ಮನೆಗೆ ಸೇರಿಸಿದೀವಿ ಅಲ್ಲ ಸರ್ ಹೆಣ್ಮಗಳನ್ನ ಅಂತ ವೆಂಕಟಾಚಲ್ ಹೇಳಿದ್ದಕ್ಕೆ, ನೋಡಪ್ಪ ಕರೆಕ್ಟಾಗಿ ನಿಮ್ಮ ಅಪ್ಪನ ಡೀಟೇಲ್ಸ್ ಬರ್ರಿ ಅಂತ ಹೇಳಿದ್ವಿ ಅಷ್ಟೇ ಅಂತ ಹೇಳಿದ್ದಕ್ಕೆ, ಅದು ಸರ್ ನಮಗೆ ಅಣ್ಣನೇ ಎಲ್ಲ, ಅಪ್ಪ ಅಮ್ಮ ಎಲ್ಲವುದು ಅವರೇನೆ, ನಮಗೆ ಅಪ್ಪ ಯಾವಾಗ್ಲೂ ದೊಡ್ಡೋರು ಅಂತ ಅನಿಸೇ ಇಲ್ಲ ಸರ್, ಆ ಥರ ನಮ್ಮ ಅಣ್ಣ ನೋಡ್ಕೊಂಡಿದ್ದಾರೆ ಅಂತ ಹೇಳಿದ್ದಕ್ಕೆ ಇನ್ಸ್ಪೆಕ್ಟರ್, ನೋಡು ನಿನ್ನನ್ನು ನಂಬಿ ಈ ಮದುವೆನ ಮಾಡಿಸಿದ್ದೀವಿ ಅಂದಮೇಲೆ ಆ ನಂಬಿಕೆನ ನೀನು ಉಳಿಸ್ಕೋಬೇಕು, ಇವತ್ತಿಂದ ಆ ಹುಡುಗಿ ಜವಾಬ್ದಾರಿ ನಿಂದು, ಕರೆಕ್ಟಾಗಿ ನೋಡ್ಕೋಬೇಕು ಅಂತ ಹೇಳಿದ್ದಕ್ಕೆ, ನಿಮ್ಮ ನಂಬಿಕೆಗೆ ಚ್ಯುತಿ ಬರದೇ ಇರೋ ಹಾಗೆ ನೋಡ್ಕೊತೀನಿ ಸರ್ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ಇವಾಗ ಹೋಗಿ ಆ ಹುಡುಗಿ ಕಣ್ಣೀರನ್ನ ನಿಲ್ಲಿಸು ಅಂತ ಹೇಳಿದ್ದಕ್ಕೆ, ಸರ್ ಮನೆಗೆ ಹೋಗೋದ್ರೊಳಗಡೆ ನಿಲ್ಲಿಸ್ತೀನಿ ಸರ್ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಇನ್ಸ್ಪೆಕ್ಟರು, ಬಲ್ ನನ್ನ ಮಗ ಇದೆಯಾ ಕಣಯ್ಯ ನೀನು ಅಂತ ಹೇಳಿದ್ದಕ್ಕೆ, ಸರ್ ನಮ್ಗೆ ಹುಟ್ಟೋ ಮಗುಗೆ ನಿಮ್ಮ ಹೆಸರೇ ಇಡ್ತೀವಿ ಸರ್, ನೀವು ಮಾಡಿರೋ ಉಪಕಾರಕ್ಕೆ ನಾನು ನಿಮಗೆ ಎಷ್ಟು thanks ಹೇಳಿದ್ರು ಸಾಕಾಗ್ತಾ ಇಲ್ಲ ಸರ್ ಅಂತ ಹೇಳಿದ್ದಕ್ಕೆ, ನಾ ಏನಂತ ಇಡ್ತೀಯಾ ಅಂತ ಹೇಳಿದ್ದಕ್ಕೆ, ಗಂಡು ಮಗು ಆದರೆ ಕಾಳೆ ಅಂತ ಇಡ್ತೀನಿ, ಹೆಣ್ಮಗು ಆದರೆ ಅಂತ ಕೇಳಿದ್ದಕ್ಕೆ ಕಾಳಿ ಅಂತ ಹೇಳ್ತೀನಿ ಅಂತ ಹೇಳಿದ್ದಕ್ಕೆ, ಅಯ್ಯೋ ಆಯಿತು ಇಡುವಂತೆ, ಫಸ್ಟು ಹುಡುಗಿ ಕಣ್ಣಲ್ಲಿ ನೀರು ಬರ್ತಾ ಇರೋ ಥರ ಹುಡುಗಿನ ಚೆನ್ನಾಗಿ ನೋಡ್ಕೊ, ನೀನು ನಂಬಿ ಆ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಕ್ಕೆ, ಸರಿ ಸರ್ ಆದಷ್ಟು ಚೆನ್ನಾಗಿ ನೋಡ್ಕೊತೀನಿ ಸರ್, ನಿಮ್ಮ ನಂಬಿಕೆಗೆ ಯಾವತ್ತೂ ನಾನು ದ್ರೋಹ ಮಾಡಲ್ಲ ಅಂತ ಹರಿ ಹೇಳ್ತಾನೆ. ಇನ್ಸ್ಪೆಕ್ಟರು ಚಂದನನ್ನ ಹರಿನ ಇಬ್ರೂ ನಿಲ್ಲಿಸಿ ಫೋಟೋ ತೆಗೀರಿ, ಇವ್ರ ಇಬ್ರದ್ದು ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೀರಿ, ರಿಜಿಸ್ಟ್ರೇಷನ್ ಬುಕ್ಗೆ ಬೇಕಾಗತ್ತೆ ಅಂತ ಹೇಳಿದಾಗ ಅಲ್ಲಿ ಇದ್ದ ಫೋಟೋಗ್ರಾಫರು ಫೋಟೋನ ತೆಗಿತಾರೆ. ಆಗ ಹರಿ, ಸರ್ ನಿಮ್ಮ ಜೊತೆ ಒಂದು ಫೋಟೋ ಅಂತ ಹೇಳಿದ್ದಕ್ಕೆ ಇನ್ಸ್ಪೆಕ್ಟರ್ಗೆ ತುಂಬಾ ಖುಷಿ ಆಗುತ್ತೆ. ಆಯಿತು ಅಂತ ಹೇಳಿ ಇನ್ಸ್ಪೆಕ್ಟರ್ ಪಕ್ಕ ಬಂದು ನಿಂತು ಫೋಟೋ ತೆಗಿತಾರೆ. ಆಯ್ತಾಯಿತು ಇರಿ ಇನ್ನೊಂದು ಫೋಟೋ ಅಂತ ಅಂದ್ಬಿಟ್ಟು ಕೈನ ತಮ್ಮ ಮಾಡಿ ಇನ್ನೊಂದು ಫೋಟೋನ ತೆಗೆಸ್ಕೊತಾರೆ. ಫೋಟೋನ ತೆಗೆಸ್ಕೊಂಡಾದ್ಮೇಲೆ ಹರಿ, ಸರ್ ನಿಮ್ಮ ಆಶೀರ್ವಾದ ತಗೋಬೇಕು ಅಂತ ಹೇಳಿದ್ದಕ್ಕೆ ಚಂದನ ಮುಖ ನೋಡ್ತಾಳೆ. ಅದಕ್ಕೆ ನಮ್ಗೆ ಒಳ್ಳೇದಾಗಲಿ ಅಂತ ಇಷ್ಟೆಲ್ಲ ಮಾಡಿದ್ದಾರೆ ಅಂತ ಹರಿ ಹೇಳ್ತಾನೆ. ಮತ್ತೆ ಚಂದನ ಮುಖ ನೋಡಿದ್ದಕ್ಕೆ, ಅಂದರೆ ನಿಮ್ಗೆ ಒಳ್ಳೇದಾಗಲಿ ಅಂತ ಇನ್ಸ್ಪೆಕ್ಟರ್ ಇಷ್ಟೆಲ್ಲ ಮಾಡಿದ್ದಾರೆ, ಅವ್ರ ಆಶೀರ್ವಾದ ನಮಗೆ ಬೇಕಲ್ವಾ, ಅದಕ್ಕೋಸ್ಕರ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಚಂದನ ಮತ್ತು ಹರಿ ಇಬ್ಬರೂ ಇನ್ಸ್ಪೆಕ್ಟರ್ ಕಾಲ್ಗೆ ಬಿದ್ದು ಆಶೀರ್ವಾದನ ತೊಗೊತಾರೆ. ಅದಾದಮೇಲೆ ನೋಡಪ್ಪ ಇನ್ಮೇಲೆ ನೀವು ಇಬ್ಬರೂ ಚೆನ್ನಾಗಿ ಬದುಕಿ ಬಾಳಬೇಕು ಅಂತ ಹೇಳಿ ಇನ್ಸ್ಪೆಕ್ಟರು ಆಶೀರ್ವಾದನ ಮಾಡಿ ಸರಿ ಆಯಿತು ನಾವು ಹೊರಡ್ತೀವಿ ಅಂತ ಹೇಳಿದಾಗ, ಸರಿ ವೆಂಕಟಾಚಲ್ ಇವರಿಬ್ಬರನ್ನು ಕಳಿಸ್ಕೊಡ್ರಿ ಅಂತ ಹೇಳಿ ಬಾಯ್ ಮಾಡ್ತಾರೆ ಇನ್ಸ್ಪೆಕ್ಟರ್. ಇಬ್ಬರೂ ಹೊರಗಡೆ ಬಂದು ನಿಂತ್ಕೊತಾರೆ. ಆವಾಗ ವೆಂಕಟಾಚಲ್, ನೋಡಪ್ಪ ಇವಾಗ ನಿನಗೆ ಸಂಸಾರ ಇದೆ ಅಂತ ಹೇಳಿದಾಗ, ಅದು ಸರ್ ಮುಂಚೆನೂ ನಾನೇನು ಒಬ್ಬನೇ ಇರಲಿಲ್ಲ ಸರ್, ನನಗೂ ಮನೆಯಲ್ಲಿ ಅಣ್ಣ ತಮ್ಮಂದಿರೆಲ್ಲ ಇದ್ದಾರೆ ಅಂತ ಹೇಳಿದ್ದಕ್ಕೆ, ತಲಾಟೆ ಮಾಡಬೇಡ, ಸುಮ್ಮನೆ ಹೇಳಿದ್ದನ್ನು ಕೇಳಿಸ್ಕೊ, ನೋಡು ತೋಟದಲ್ಲಿ ಸಸಿನ ತಂದು ನೆಡೋದು ಮುಖ್ಯ ಅಲ್ಲ, ಸಸಿಗೆ ಚೆನ್ನಾಗಿ ನೀರು ಹಾಕಿ ಅದನ್ನು ಬೆಳೆಸಿ ಚೆನ್ನಾಗಿ ನೋಡ್ಕೊಳ್ಳೋದು ಮುಖ್ಯ ಅಂತ ಹೇಳಿದ್ದಕ್ಕೆ, ಸರಿ ಸರ್ ಹಾಗೆ ನೋಡ್ಕೊತೀನಿ ಅಂತ ಹೇಳ್ತಾನೆ. ಏನು ನೋಡ್ಕೊತೀಯ ಅಂತ ಹೇಳಿದ್ದಕ್ಕೆ, ಚೆನ್ನಾಗಿ ನೋಡ್ಕೊತೀನಿ ಸರ್ ಅಂತ ಹೇಳಿದ್ದಕ್ಕೆ, ಈ ಹುಡುಗಿನೂ ಅಷ್ಟೇ ನಿನ್ನನ್ನು ನಂಬಿ ಮನೆಗೆ ಬರ್ತಾ ಇದ್ದಾಳೆ ಅಂದಮೇಲೆ ಅವಳನ್ನ ಚೆನ್ನಾಗಿ ಜೋಪಾನವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು, ಚೆನ್ನಾಗಿ ನೋಡ್ಕೋ. ಹಾಗೆ ನೋಡಮ್ಮ, ಈ ಹುಡುಗ ನಿನ್ನನ್ನು ಚೆನ್ನಾಗಿ ನೋಡ್ಕೊತಾನೆ ಅಂತ ಅನಿಸುತ್ತೆ, ನೀನೇನು ಹೆದರ್ಕೋಬೇಡಮ್ಮ, ನೀನು ಹೋಗ್ಬಿಟ್ಟು ಬಾ, ಆರಾಮಾಗಿರು, ಏನಾದರೂ ತರಲೆ ಗಿಲ್ಲೆ ಮಾಡಿದ್ರೆ ಗೊತ್ತಲ್ಲ ಸಾಹೇಬ್ರು ಹೇಳೋದು ಅಂತ ಹೇಳಿದ್ದಕ್ಕೆ ಹಾಂ ಗೊತ್ತು ಸರ್ ಅಂತ ಹರಿ ಹೇಳ್ತಾನೆ. ಇಲ್ಲಿ ಮುಂದೆ ಒಂದು ಜೀಪ್ ಬರುತ್ತೆ. ಯಾರು ಅಂತ ನೋಡಿದಾಗ ಹರಿ ಫ್ರೆಂಡ್ ಆಗಿರ್ತಾರೆ. ಹರಿ ಫ್ರೆಂಡ್ ಬಂದು ಹಾಯ್ ಹರಿ ಅಂತ ಹೇಳಿದಾಗ, ಹಾಯ್ ಮಗ, ಮೊನ್ನೆ ಒಂದು ಚಿಕ್ಕಮಂಗ್ಳೂರ್ಗೆ ಜೀಪ್ ತರಿಸ್ಕೊಂಡಲ್ಲೋ ಅದೆಲ್ಲೋ ಅಂತ ಹೇಳಿದ್ದಕ್ಕೆ, ಅದು ಡೀಸೆಲ್ ಖಾಲಿ ಆಗೋಯ್ತು ಮಗ, ಅದಕ್ಕೆ ಅಲ್ಲೇ ಬಿಟ್ಟು ಬಂದುಬಿಟ್ಟೆ ಅಂತ ಹೇಳಿದ್ದಕ್ಕೆ, ಡೀಸೆಲ್ ಖಾಲಿ ಆದರೆ ಅದಕ್ಕೇನು ಅಲ್ಲೇ ಬಿಟ್ಟು ಬಂದುಬಿಡ್ತೀಯಾ ಅಂತ ಹೇಳ್ತಾನೆ. ಅದಕ್ಕೆ ಅಯ್ಯೋ ಅವ್ರ ಮುಂದೆ ಮರ್ಯಾದೆ ಕಳಿಬೇಡ, ಸುಮ್ಮನೆ ಇರು ಅಂತ ಹರಿ ಹೇಳ್ತಾನೆ. ಚಂದನ ದುರ್ಗುಟ್ಕೊಟ್ಟು ನೋಡ್ತಾನೆ ಇರ್ತಾಳೆ. ಸರಿ ಆಯಿತು, ಹ್ಯಾಪಿ ಮ್ಯಾರಿಡ್ ಲೈಫ್ ಅದಕ್ಕೆ ಅಂತ ಹೇಳಿದಾಗ ಅವಳಿಗೆ ಮತ್ತೆ ಕೋಪನೇ ಬರುತ್ತಂತೆ. ಅಯ್ಯೋ ಸುಮ್ಮನೆ ಇರೋ ಅಂತ ಹೇಳಿದ್ದಕ್ಕೆ, ಸರಿ ಮಗ ಆಯ್ತು, ನಾನಿಂದ ಹೊರಡ್ತೀನಿ, ಹುಷಾರು ಅಂತ ಹೇಳಿಬಿಟ್ಟು ಆ ಫ್ರೆಂಡ್ ಅಲ್ಲಿಂದ ಹೊರಡ್ತಾನೆ. ಆಗ ಕಾನ್ಸ್ಟೇಬಲ್ ಸರಿ ಆಯಿತು ಇಬ್ರು ಹೊರಡಿ ಅಂತ ಹೇಳ್ತಾರೆ. ಆಗ ಚಂದನ ಕಾರ್ ಹತ್ರ ಹೋಗ್ತಾಳೆ. ಹಿಂದೆನೇ ಓ thank you so much sir, ನೀವು ಮಾಡಿರೋ ಹೆಲ್ಪ್ಗೆ ತುಂಬಾ thank you sir, ನಿಮ್ಮ ಸ್ಟೇಷನಿಗೆ ಬರೋ ಲವರ್ಸ್ಗಳಿಗೆಲ್ಲ ಹೀಗೆ ಹೆಲ್ಪ್ ಮಾಡ್ತಾಯಿರಿ ಅಂತ ಹರಿ ಹೇಳಿದ್ದೇನೆ. ಓಡ್ ಬಂದ್ಬಿಡ್ತಾನೆ ಜೀಪ್ ಹತ್ರ. ಜೀಪ್ ಒಳಗಡೆ ಚಂದನ ಹೋಗಿ ಕೂತ್ಕೊತಾಳೆ. ಅದಾದಮೇಲೆ ಹರಿನೂ ಹೋಗಿ ಕೂತ್ಕೊಂಡಾಗ ಚಂದನ ಅಳೋದಕ್ಕೆ ಶುರು ಮಾಡ್ತಾಳೆ. ಮೇಡಮ್ ಹೊರಡೋದ ಅಂತ ಹೇಳಿದಾಗ ಚಂದನ ಸನ್ನೆ ಮಾಡ್ತಾಳೆ. ಆಗ ಹರಿ ಕಾರ್ನ ತೆಗಿತಾನೆ. ಹರಿ ಫೋನ್ಗೆ ಟ್ರೈ ಮಾಡ್ತಾನೆ ಇರ್ತಾನೆ, ಆದರೆ ಸ್ವಿಚ್ ಆಫ್ ಅಂತ ಬರ್ತಾ ಇರುತ್ತೆ. ಅದಕ್ಕೆ ಗಾಬರಿ ಆಗಿ ಅಯ್ಯೋ ಇವನು ಬೇರೆ ಫೋನ್ ತೆಗಿತಾ ಇಲ್ಲ, ಏನಪ್ಪ ಮಾಡೋದು ಅಂತ ಹೇಳಿದ್ದಕ್ಕೆ ಅವನು ಹುಡುಗಿನ ಓಡಿಸ್ಕೊಂಡು ಹೋಗಿದ್ದಾನೆ ಅಂತ ಅಂದಮೇಲೆ ಫೋನ್ನ ಸ್ವಿಚ್ ಆಫ್ ತಾನೇ ಮಾಡ್ಕೊಂಡಿರ್ತಾನೆ ಅಂತ ಹೇಳಿದ್ದಕ್ಕೆ ಏನೋ ಅಂದೆ ಏನೋ ಅಂದೆ ಅಂತ ಅಂದ್ಬಿಟ್ಟು ಓಡಾಡಿಸ್ತಾನೆ. ಅಪ್ಪ ನನ್ನನ್ನು ಓಡಾಡಿಸ್ಬೇಡ, ಅಲ್ಲಿಂದನೇ ಹೇಳು ನಾನು ಕೇಳ್ತೀನಿ ಅಂತ ಹೇಳಿದ್ದಕ್ಕೆ ಅಲ್ಲ ಕಣೋ ಅವನು ಫೋನು ರಿಸೀವ್ ಮಾಡ್ತಾ ಇಲ್ಲ, ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಏನೋ ಮಾಡಲಿ ಅಂತ ಗಾಬರಿಯಾಗಿ ಟೆನ್ಷನ್ನಿಂದ ಮುತ್ತು ಅಲ್ಲೇ ಕೂತ್ಕೊತಾನೆ. ಆಗ ಅವನು ತಮ್ಮನು ಅಲ್ಲಿಗೆ ಬಂದು ನಿಂತ್ಕೊಂಡು, ಅಣ್ಣ ನೀನು ಆರಾಮಾಗಿರು ಅಣ್ಣ, ಅವ್ನಿಗೇನೂ ಆಗಿಲ್ಲ ಅಂತ ಹೇಳೋದಕ್ಕೆ ಫೋನ್ ಟ್ರೈ ಮಾಡಿದೆನೋ, ಟ್ರೈ ಮಾಡೋ ಟ್ರೈ ಮಾಡೋ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಅವ್ನಿಗೆ ಏನೂ ಆಗಿಲ್ಲ ಅಣ್ಣ, ನೀನು ಆರಾಮಾಗಿರೋಣ ಅಂತ ಫೋನ್ ಟ್ರೈ ಮಾಡೋಕ್ಕೆ ಅಂತ ಹೋಗ್ತಿರ್ತಾನೆ. ಅಷ್ಟರೊಳಗಡೆ ಮುತ್ತುಗೆ ಫೋನ್ ಬರುತ್ತೆ. ನೋಡ್ದ ನಾನು ಹೇಳಿಲ್ವಾ ಫೋನ್ ಮಾಡ್ತಾನೆ ನೋಡು ಅಂತ ಹೇಳಿದಾಗ, ನೋಡು ಯಾರ್ದು ನಂಬರು ಇದು ಅಂತ ಹೇಳಿದ್ದಕ್ಕೆ ಇದು ಹರಿ ಅಣ್ಣ ಅಲ್ಲ, ಯಾವುದೋ ಅನ್ಯೂ ನಂಬರು ಅಂತ ಮುತ್ತಿಗೆ ವಾಪಸ್ಸು ಫೋನ್ನ ಕೊಡ್ತಾನೆ. ಆ ಫೋನ್ನ ತೊಗೊಂಡು ರಿಸೀವ್ ಮಾಡಿ ಹಲೋ ಅಂತ ಹೇಳಿದಾಗ ಯಾರಪ್ಪ ಮಾತಾಡ್ತಾ ಇರೋದು ಅಂತ ಆ ಕಡೆಯಿಂದ ಕೇಳ್ತಾರೆ. ಅದಕ್ಕೆ ನಾನೇ, ಯಾರು ಹೇಳಿ ಅಂತ ಹೇಳಿದ್ದಕ್ಕೆ ನಿಮಗೇನು ಹೆಸರಿಲ್ವಾ ಅಂತ ಹೇಳಿದ್ದಕ್ಕೆ ನಾನು ಮುತ್ತು ಮಾತಾಡ್ತಾ ಇರೋದು ಅಂತ ಹೇಳ್ತಾನೆ. ಅದಕ್ಕೆ ನಾನು ಕುಣಿಗಲ್ ಪೊಲೀಸ್ ಸ್ಟೇಷನ್ನಿಂದ ಕಾನ್ಸ್ಟೇಬಲ್ ಮಾತಾಡ್ತಾ ಇರೋದು ಅಂತ ಹೇಳಿದ್ದಕ್ಕೆ ಪೊಲೀಸ್ ಸ್ಟೇಷನ್ನಾ ಅಂತ ಗಾಬರಿ ಆಗಿ ಮುತ್ತು ಎದ್ದು ನಿಂತ್ಕೊಂಡು ಪೊಲೀಸ್ ಸ್ಟೇಷನ್ನಿಂದ ಅಂತೆ ಅಂತ ಹೇಳಿದ್ದಕ್ಕೆ ಹೌದಪ್ಪ ಪೊಲೀಸ್ ಸ್ಟೇಷನ್ನಿಂದ, ನೀವು ಯಾರಪ್ಪ ಅಂತ ಹೇಳಿದ್ದಕ್ಕೆ ನಾನು ಮುತ್ತುರಾಜು ಅಂತ ಹೇಳಿದ್ದಕ್ಕೆ ನೀನು ಮುತ್ತುರಾಜನೇನಾ, ಹರಿ ಅಣ್ಣನಾ ನೀನು ಅಂತ ಕೇಳಿದ್ದಕ್ಕೆ ಹೌದು ಸರ್, ನಮ್ಮ ಹರಿಗೇನಾಯಿತು ಸರ್, ಏನಾದ್ರು ಸಮಸ್ಯೆನಾ ಸರ್ ಅಂತ ಹೇಳಿದ್ದಕ್ಕೆ ಹಾಗಾದರೆ ಸಮಸ್ಯೆನ ಮೈ ಮೇಲೆ ಎಳ್ಕೊಳ್ಳೋ ಅಂಥ ಹುಡುಗ ಅವನು ಅಂತ ಅಂದಂಗಾಯಿತು ಅಂತ ಹೇಳಿದ್ದಕ್ಕೆ ಇಲ್ಲ ಸರ್, ಅವ್ನು ತುಂಬ ಒಳ್ಳೆಯವನು ಸರ್, ಅದು ನಿನ್ನೆಯಿಂದ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾನೆ ಇತ್ತು, ಅದಕ್ಕೆ ಸಡನ್ನಾಗಿ ಪೊಲೀಸ್ ಸ್ಟೇಷನಿಂದ ಅಂತ ಹೇಳಿದ್ರಲ್ಲ, ಗಾಬರಿ ಆಯಿತು ಸರ್, ಅದಕ್ಕೋಸ್ಕರ ಕೇಳಿದ್ವಿ, ಅವ್ನು ತುಂಬ ಒಳ್ಳೆಯವನು ಸರ್ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು, ನೀನು ಅವ್ರ ಅಣ್ಣ ದೊಡ್ಡಣ್ಣ ಮುತ್ತುರಾಜ ಅಂತ ಹೇಳಿದ್ದಕ್ಕೆ, ಹೌದು ಸರ್, ಹಾಗಾದರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ, ನಿಮ್ಮ ತಂದೆ ಹೆಸರೇನು, ನೀನೇನಪ್ಪ ಕೆಲಸ ಮಾಡ್ತೀಯ ಅಂತ ಹೇಳಿದ್ದಕ್ಕೆ, ಸರ್ ನಾನು ಮೇಸ್ತ್ರಿ ಸರ್ ಅಂತ ಹೇಳ್ತಾನೆ. ಸರಿ ಆಯಿತು, ನಿನ್ನ ತಮ್ಮ ಹರಿ ಏನು ಕೆಲಸ ಮಾಡೋದು ಅಂತ ಹೇಳಿದ್ದಕ್ಕೆ, ಸರ್ ಅವನು ಟ್ಯಾಕ್ಸಿ ಓಡಿಸ್ತಾನೆ ಸರ್, ಡ್ರೈವರು ಅಂತ ಹೇಳಿದ್ದಕ್ಕೆ, ಸರಿ ಆಯ್ತಪ್ಪ ಎಲ್ಲ ಕರೆಕ್ಟಾಗಿದೆ ಅಂತ ಇನ್ಸ್ಪೆಕ್ಟರ್ ಅಂದ್ಕೊತಾರೆ. ಸರಿ ಆಯಿತು ಸರ್, ಇವಾಗ ಇದೆಲ್ಲ ಡೀಟೇಲ್ಸ್ ಕೇಳ್ತಾ ಇದ್ದೀರಲ್ಲ ಸರ್, ಏನಾಯಿತು ಸರ್, ಏನು ಹೇಳಿ ಸರ್ ಅಂತ ಹೇಳಿದಾಗ ಮುತ್ತು ತಮ್ಮ, ನೀವು ಪೊಲೀಸೇನಾ ಕರೆಕ್ಟಾಗಿ ಇನ್ಸ್ಪೆಕ್ಟರೇ ಮಾತಾಡ್ತಾ ಇರೋದು ಅಂತ ಹೇಳಿಗೆ, ನಾನು ಪೊಲೀಸ್ ಇಲ್ಲ ಹೌದು ಅಂತ ನಿನಗೆ ಬಂದು ಪ್ರೂಫ್ ಮಾಡ್ಬೇಕಂಕ ಯಾರಪ್ಪ ಮಾತಾಡ್ತಾ ಇರೋದು ಅಂತ ಹೇಳಿದ್ದಕ್ಕೆ, ಸರ್ ನನ್ನ ಕೊನೆ ತಮ್ಮ ಸರ್, ಅವ್ನಿಗೇನು ಗೊತ್ತಾಗಲ್ಲ ಸರ್, ಸಾರಿ ಸರ್, ಏನೋ ಕೇಳಿಬಿಟ್ಟೆ ಸರ್, ಹೇಳಿ ಸರ್ ನೀವು ನಮ್ಮ ಹರಿಗೆ ಏನಾದ್ರು ಪ್ರಾಬ್ಲಮ್ ಆಯಿತಾ ಅಂತ ಹೇಳಿದ್ದಕ್ಕೆ, ಹರಿಗೇನು ಪ್ರಾಬ್ಲಮ್ ಆಗಿಲ್ಲ, ಅವನು ಆರಾಮಾಗೇ ಇದ್ದಾನೆ ಅಂತ ಹೇಳಿದ್ವಿ. ಸರ್ ಮತ್ತೆ ಇಷ್ಟೆಲ್ಲ ಡೀಟೇಲ್ಸ್ ಕೇಳ್ತಾ ಇದ್ದೀರಲ್ಲ ಸರ್, ಏನಾಯಿತು ಸರ್ ಅಂತ ಕೇಳಿದಾಗ, ಓ ಹಾಗಾದರೆ ನಿನ್ನ ತಮ್ಮ ಮಾಡಿರೋ ಗನಂದಾರಿ ಕೆಲಸ ಇನ್ನೂ ನಿಮಗೆ ಗೊತ್ತಾಗಿಲ್ಲ ಅಂತ ಕಾಣಿಸುತ್ತೆ. ಹೇಳುವಾಗ ಇನ್ಸ್ಪೆಕ್ಟರು ಫೋನ್ನ ಇಸ್ಕೊಂಡು ಕೊಡ್ರಿ ಇಲ್ಲಿ ಅಂತ ಹೇಳಿಬಿಟ್ಟು, ನೋಡಪ್ಪ ನಿಮ್ಮ ತಮ್ಮ ಮದುವೆ ಮನೆಯಿಂದ ಸೀದಾ ಹುಡುಗಿನ ಓಡಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದುಬಿಟ್ಟಿದ್ದ, ಆಗ ಅವ್ರ ಮನೆಯವರು ಕೂಡ ಅವರನ್ನು ಹುಡ್ಕೊಂಡು ಬಂದರು ಅಂತ ಹೇಳಿದ್ದಕ್ಕೆ ಹರಿ ಅಣ್ಣ, ಹಾಗಾದರೆ ಆ ಹುಡುಗಿನ ಅವ್ರ ಮನೆಯವ್ರ ಜೊತೆ ಕಳಿಸ್ಕೊಟ್ಬಿಟ್ರೆ ಸರ್, ಹಾಗಾದರೆ ನನ್ನ ತಮ್ಮನಿಗೆ ಬುದ್ಧಿ ಹೇಳ್ತೀನಿ ಸರ್, ಇನ್ನು ಮುಂದೆ ಆ ಹುಡುಗಿ ಸಹವಾಸಕ್ಕೂ ಹೋಗಬಾರ್ದು ಅಂತ ಹೇಳ್ತೀನಿ ಸರ್, ಅವ್ನಿಗೆ ಎಚ್ಚರಿಕೆ ಕೊಡ್ತೀನಿ ಸರ್, ಆ ಜವಾಬ್ದಾರಿ ನಂದು ಸರ್ ಅಂತ ಮುತ್ತು ಹೇಳ್ತಾನೆ. ಅದಕ್ಕೆ ಇಲ್ಲಪ್ಪ, ಆ ಹುಡುಗಿನ ನಿಮ್ಮ ಮನೆಯವರೇ ನೋಡ್ಕೋಬೇಕು, ನಿನ್ನ ಜವಾಬ್ದಾರಿ ಆ ಹುಡುಗಿ ಅಂತ ಹೇಳಿದ್ದಕ್ಕೆ, ಏನು ಸರ್ ಹೇಳ್ತಾ ಇದ್ದೀರಾ, ನನ್ನ ಜವಾಬ್ದಾರಿನ ಆ ಹುಡುಗಿ, ನನಗೇನೂ ಅರ್ಥ ಆಗ್ತಾ ಇಲ್ಲ ಸರ್ ಅಂತ ಹೇಳಿದ್ದಕ್ಕೆ, ಹೌದಪ್ಪ ನಿಮ್ಮದೇ ಜವಾಬ್ದಾರಿ ಆ ಹುಡುಗಿ, ಯಾಕೆ ಅಂದರೆ ಹರಿ ಜೊತೆಗೆ ಆ ಹುಡುಗಿನ ಮದುವೆ ಮಾಡಿಸ್ಬಿಟ್ಟಿದ್ದೀವಿ ನಾವು ಅಂತ ಹೇಳಿದ ತಕ್ಷಣ ಮುತ್ತುಗೆ ತಲೆ ಸುತ್ತಿ ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಏನಾಯ್ತ್ರಿ ಏನಾಯ್ತ್ರಿ ಅಂತೇಳಿ, ಸರ್ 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 ಒಂದು ನಿಮಿಷ ಸರ್, ನಮ್ಮ ಅಣ್ಣ ತಲೆ ಸುತ್ತಿ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ದಾನೆ ಸರ್ ಅಂತ ಹರಿ ತಮ್ಮ ಆ ನೀರನ್ನು ತೊಗೊಂಡು ಬಂದು ಚಿಮುಕಿಸ್ತಾನೆ. ಎಬ್ಸಪ್ಪ ಬೇಗ ಅವನ್ನ ಅಂತ ಹೇಳಿದಾಗ, ಎಬ್ಬಿಸ್ತಾ ಇದ್ದೀನಿ ಸರ್ ಅಂತ ಹೇಳಿಬಿಟ್ಟು ಎಬ್ಬಿಸ್ತಾನೆ. ಹಾಂ ಹೇಳಿ ಸರ್ ಅಂತ ಮುತ್ತು ಹೇಳಿದಾಗ, ನೋಡಪ್ಪ ಆ ಹುಡುಗಿ ಜವಾಬ್ದಾರಿ ನಿಮ್ಮದು, ಅವರಿಬ್ರು ಮದುವೆ ಮಾಡಿಸಿದ್ದೀವಿ, ಅವ್ರ ಮನೆಯವ್ರ ಸಹವಾಸಕ್ಕೆ ನೀವು ಹೋಗಬೇಡಿ, ನಿಮ್ಮ ಪಾಡಿಗೆ ನೀವು ಇರಬೇಕಾಗತ್ತೆ, ಇನ್ನು ಮುಂದೆ ನಿಮ್ಮ ಜೀವನ ಎಲ್ಲ ಬದಲಾಗುತ್ತಂತೆ, ಇನ್ನು ಮುಂದೆ ಎಲ್ಲರ ಜೀವನನೂ ಬದಲಾಗುತ್ತೆ, ಆ ಹುಡುಗಿ ನಿಮ್ಮ ಮನೇಲಿ ಕಂಫರ್ಟಬಲ್ ಆಗ್ತಾ ಇಲ್ಲ ಅಂತನೋ ಅಥವಾ ಬೇರೆ ಸಮಸ್ಯೆ ಆಗ್ತಾ ಇದೆ ಅಂತನೋ ಏನಾದರೂ ಸಮಸ್ಯೆ ಬಂತು ಅಂತ ಅಂದರೆ ನಿಮ್ಮನ್ನು ಮಾತ್ರ ಬೆಂಡೆತ್ಬಿಡ್ತೀನಿ, ಹುಷಾರಾಗಿ ಆ ಹುಡುಗಿನ ನೋಡ್ಕೋಬೇಕು, ಇನ್ನು ಮುಂದೆ ನಿಮ್ಮ ಎಲ್ಲರ ಬದುಕು ಖಂಡಿತ ಚೇಂಜ್ ಆಗುತ್ತೆ, ಇದಂತೂ ಸತ್ಯ, ಹುಷಾರಾಗಿ ನೋಡ್ಕೊಳ್ಳಿ, ನಾನು ಫೋನ್ ಇಡ್ತೀನಿ ಅಂತ ಇನ್ಸ್ಪೆಕ್ಟರ್ ಫೋನ್ನ ಇಡ್ತಾರೆ. ಮತ್ತು ಮುತ್ತು ಅಯ್ಯೋ ಇವನು ಮದುವೆನೇ ಆಗೋಗ್ಬಿಟ್ನೇನೋ ಅಂತ ಹೇಳ್ತಾ ಇರುವಾಗಲೇ ಮಹಿಗೆ ತುಂಬಾ ಖುಷಿಯಾಗಿ, ಅಣ್ಣ ಹರಿ ಅಣ್ಣ ಮದುವೆ ಆಗ್ಬಿಟ್ನಾ, ಅಂತೂ ಕೊನೆಗೆ ನಮ್ಮನೆಗೆ ಒಬ್ಳು ಮಹಾಲಕ್ಷ್ಮಿ ಬರ್ತಾ ಇದ್ದಾಳ, ನಮ್ಮನೆಗೆ ಮಹಾಲಕ್ಷ್ಮಿ ಬರ್ತಾ ಇದ್ದಾಳೆ ಅಣ್ಣ ಅಂತ ತುಂಬಾ ಖುಷಿಯಾಗಿ ಡ್ಯಾನ್ಸ್ನ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಮುತ್ತು ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡ್ಬಿಡ್ತಾನೆ. ಮತ್ತೆ ಚಂದನ ಟ್ರಾವೆಲ್ ಮುಂದುವರಿತಾ ಇರುತ್ತೆ. ಚಂದನಗೆ ಎಚ್ಚರ ಆಗುತ್ತೆ. ಏನಿಲ್ಲ, ಇನ್ನೇನು ಸ್ವಲ್ಪ ದೂರ ಬಂದ್ಬಿಟ್ವಿ, ನೀವು ಮಲ್ಕೊಳ್ಳಿ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂತ ಹೇಳಿದಾಗ ಸರಿ ಆಯಿತು, ನಾವು ಎಲ್ಲಿಗೆ ಬಂದ್ವಿ ಅಂತ ಹೇಳಿದ್ದಕ್ಕೆ ಇನ್ನೇನು ನೆಲಮಂಗ್ಲ ದಾಟಿದ್ದಾಯಿತು, ಇನ್ನೊಂದು ಸ್ವಲ್ಪ ದೂರ ನಾವು ಬೆಂಗಳೂರು ರೀಚ್ ಆಗಿಬಿಟ್ವಿ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂತ ಹರಿ ಹೇಳ್ತಾನೆ. ಅಷ್ಟರೊಳಗಡೆ ಅವಳಿಗೆ ವಾಮಿಟ್ ಬರೋ ಥರ ಆಗುತ್ತೆ. ವಾಮಿಟ್ ಬರೋವಾಗ ಆಗ್ತಾ ಇದೆ ಅಂತ ಹೇಳಿದ್ಗೆ ವಾಂತಿನ ಅಂತ ಹೇಳಿದಾಗ ಚಂದನಗೆ ಶಾಕ್ ಆಗುತ್ತೆ. ಅಲ್ಲ, ವಾಮಿಟ್ ಬರಂಗೆ ಆಗ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ ಹಾಂ ಹೌದು ಅಂತ ಹೇಳಿದಾಗ ಸರಿ ಸರಿ ಗಾಡಿ ನಿಲ್ಲಿಸ್ತೀನಿ ಇರಿ ಅಂತ ಹರಿ ಹೇಳ್ತಾನೆ. ಸರಿ ಅಂತ ಗಾಡಿನ ಸೈಡ್ಗೆ ಹಾಕಿದಾಗ ಚಂದನ ಬಂದು ಕೆಳಗಡೆ ವಾಮಿಟ್ ಮಾಡೋಕ್ಕೆ ಅಂತ ಟ್ರೈ ಮಾಡ್ತಾ ಇರ್ತಾಳೆ. ಆಗ ಹರಿ ಬಂದಿದ್ದೇನೆ, ಹಾಂ ಮದುವೆ ಆಗಿ ಇನ್ನೂ 1 ಗಂಟೆ ಆಗಲಿಲ್ಲ, ಆಗಲೇ ವಾಮಿಟ ಅಂತ ಮನಸ್ಸೊಳಗಡೆನೆ ಅನ್ಕೊತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.